ಹಾಯ್ ಎವ್ರಿವನ್, ಕತೆಗಳ ಪ್ರಪಂಚಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. Welcome to Anu's world. ಇವತ್ತು ನಾವು ಮಹಾಭಾರತದ ಮತ್ತೊಂದು ಕಥೆಯನ್ನು ತಿಳಿಯೋಣ. ಗುರು ದ್ರೋಣಾಚಾರ್ಯರು ಮತ್ತು ಅವರ ಶಿಷ್ಯಂದಿರು. ಕೌರವರು ಮತ್ತು ಪಾಂಡವರು ಯಾವ ರೀತಿ ಅವರ ಬಾಲ್ಯನ ಕಳೆದ್ರು, ಯಾವ ವಿದ್ಯೆಗಳನ್ನ ಕಲಿತರು, ಯಾವ ಗುರುವಿಂದ ಕಲಿತರು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಮಹಾಭಾರತ ಪಾತ್ರಗಳಲ್ಲಿ ಗುರು ದ್ರೋಣರ ಪಾತ್ರವೂ ಕೂಡ ತುಂಬಾ ಮುಖ್ಯ ಆಗುತ್ತೆ. ಮಹಾಭಾರತಾದಿ ಆದಿಪರ್ವದ ಪ್ರಕಾರ ಗುರು ದ್ರೋಣಾಚಾರ್ಯರು ದೇವತೆಗಳ ಗುರು ಬೃಹಸ್ಪತಿ ಅವತಾರ ಆಗಿರ್ತಾರೆ. ಗುರು ದ್ರೋಣಾಚಾರ್ಯರು ಪರಶುರಾಮರ ಪ್ರೀತಿಯ ಶಿಷ್ಯನಾಗಿರ್ತಾರೆ. ಕೌರವರು ಮತ್ತು ಪಾಂಡವರು ದ್ರೋಣಾಚಾರ್ಯರಿಂದ ಶಸ್ತ್ರಾಸ್ತ್ರ ವಿದ್ಯೆಯನ್ನು ಕಲಿತಾರೆ. ದ್ರೋಣಾಚಾರ್ಯರು ಇಬ್ಬರಿಗೂ ಸಮಾನವಾಗಿ ವಿದ್ಯೆಯನ್ನು ಬೋಧನೆ ಮಾಡ್ತಾರೆ. ಧನುರ್ವಿದ್ಯೆ, ಅಸ್ತ್ರ ಶಸ್ತ್ರ ವಿದ್ಯೆಗಳನ್ನ ಕಲಿಸ್ತಾರೆ. ಕೌರವರು ದುಷ್ಟತನದಿಂದ ವರ್ತಿಸಿದರೆ ಪಾಂಡವರು ಸಜ್ಜನರಾಗಿ ಬೆಳೀತಾರೆ. ಕೌರವರು ಮತ್ತು ಪಾಂಡವರ ವೈಷಮ್ಯ ಶಿಕ್ಷಣದ ನಂತರವೂ ಕೂಡ ಮುಂದುವರಿಯುತ್ತೆ. ಕುರುಕ್ಷೇತ್ರ ಯುದ್ಧದಲ್ಲಿ ಭೀಷ್ಮನ ನಂತರ ಗುರು ದ್ರೋಣಾಚಾರ್ಯರನ್ನು ಕೌರವರ ದಂಡನಾಯಕನನ್ನಾಗಿ ಮಾಡಲಾಗುತ್ತೆ. ಅವರು ಕೌರವರಿಗೆ ಮತ್ತು ಪಾಂಡವರಿಗೆ ಶಸ್ತ್ರಾಸ್ತ್ರ ವಿದ್ಯೆಗಳನ್ನ, ಎಲ್ಲ ವಿದ್ಯೆಗಳನ್ನು ಕೂಡ ಸಮಾನವಾಗಿ ಕಲಿಸ್ತಾರೆ. ದ್ರೋಣಾಚಾರ್ಯರು ಏಕಲವ್ಯನಿಂದ ಗುರುದಕ್ಷಿಣೆಯಾಗಿ ಹೆಬ್ಬೆರಳನ್ನು ಕೇಳಿದ್ರೆ ಕೌರವರು ಮತ್ತು ಪಾಂಡವರಿಂದ ಗುರುದಕ್ಷಿಣೆಯಾಗಿ ಏನನ್ನ ಕೇಳ್ತಾರೆ ಗೊತ್ತೇ? ಇದಕ್ಕೆ ಸಂಬಂಧಿಸಿದಂತೆ ನಾವು ಈ ಅದ್ಭುತವಾದ ಕಥೆಯನ್ನು ಕೇಳೋಣ. ಗುರು ದ್ರೋಣಾಚಾರ್ಯರ ತಂದೆಯ ಹೆಸರು ಭಾರದ್ವಾಜ ಋಷಿ. ಪ್ರಿಷತ್ ಎಂಬ ರಾಜರು ಭಾರದ್ವಾಜ ಮುನಿಯ ಸ್ನೇಹಿತರಾಗಿರ್ತಾರೆ. ಅವರ ಮಗನ ಹೆಸರು ದ್ರುಪದ. ಅವರು ಕೂಡ ಭಾರದ್ವಾಜ ಆಶ್ರಮದಲ್ಲಿ ಇದ್ಕೊಂಡು ಭಾರದ್ವಾಜ ಋಷಿಯ ಬಳಿ ಮತ್ತು ದ್ರೋಣಾಚಾರ್ಯ ಬಳಿಯೂ ಶಿಕ್ಷಣನ ಪಡ್ಕೊಳ್ತಾರೆ. ದ್ರುಪದರು ದ್ರೋಣರೊಂದಿಗೆ ಇದ್ದಿದ್ದರಿಂದ ಅವರಿಬ್ಬರು ಕೂಡ ಉತ್ತಮವಾದ ಸ್ನೇಹಿತರಾಗಿರ್ತಾರೆ. ಒಂದು ದಿನ ದ್ರುಪದರು ದ್ರೋಣಾಚಾರ್ಯರಿಗೆ ಹೇಳ್ತಾರೆ, ನಾನು ರಾಜನಾದಾಗ ನೀನು ನನ್ನೊಂದಿಗೆ ಇರು. ನನ್ನ ರಾಜ್ಯ, ಆಸ್ತಿ ಮತ್ತು ಸಂತೋಷದ ಮೇಲೆ ನಿನಗೂ ಕೂಡ ನನ್ನಂತೆಯೇ ಸಮಾನದ ಹಕ್ಕಿರುತ್ತದೆ ಅಂತ ಹೇಳ್ತಾರೆ. ದ್ರುಪದನ ತಂದೆ ರಾಜ.
ಪ್ರಿಷೀತ್ ಸತ್ತಾಗ ದ್ರುಪದನು ಪಾಂಚಾಲ ದೇಶದ ರಾಜ ಆಗ್ತಾರೆ. ಇತ್ತ ದ್ರೋಣಾಚಾರ್ಯರು ತಮ್ಮ ತಂದೆಯ ಆಶ್ರಮದಲ್ಲಿ ತಪಸ್ಸು ಮಾಡಲು ಪ್ರಾರಂಭಿಸ್ತಾರೆ. ನಂತರ ದ್ರೋಣಾಚಾರ್ಯರು ಕೃಪಾಚಾರ್ಯರ ಸಹೋದರಿಯಾದಂತಹ ಕೃಪಿಯನ್ನು ವಿವಾಹವಾಗ್ತಾರೆ. ದ್ರೋಣಾಚಾರ್ಯರು ಮತ್ತು ಕೃಪಿಗೆ ಜನಿಸಿದ ಮಗನೇ ಅಶ್ವತ್ಥಾಮ ಆಗಿರ್ತಾರೆ. ಒಂದಿನ ಇತರ ಋಷಿಪುತ್ರರನ್ನು ಕಂಡು ಅಶ್ವತ್ಥಾಮ ಕೂಡ ಹಾಲು ಕುಡಿಬೇಕು ಅಂತ ಉತ್ಸುಕನಾಗಿ ಅಳ್ತಾರೆ. ಅಳೋಕೆ ಶುರು ಮಾಡ್ತಾರೆ, ಹಠ ಮಾಡ್ತಾರೆ. ಆದರೆ ಹಸು ಇಲ್ಲದ ಕಾರಣ ಹಾಲಿರೋದಿಲ್ಲ. ಯಾಕಂದರೆ ಹಸು ಖರೀದಿಸುವಷ್ಟು ಸಾಮರ್ಥ್ಯ ದ್ರೋಣಾಚಾರ್ಯರಿಗೆ ಇರೋದಿಲ್ಲ. ತನ್ನ ಮಗ ಅಶ್ವತ್ಥಾಮನಿಗೆ ಹಾಲು ಕೊಡೋ ಯೋಗ್ಯತೆ ಕೂಡ ನನಗೆ ಇಲ್ಲವಾಯ್ತಲ್ಲ ಅಂತ ಅವರು ತುಂಬ ಮರುಗ್ತಾರೆ ದ್ರೋಣಾಚಾರ್ಯರು. ಆ ಸಮಯದಲ್ಲಿ ಅವರಿಗೆ ಅವರ ಸ್ನೇಹಿತ ದ್ರುಪದ ನೆನಪಾಗ್ತಾರೆ. ಅವರು ರಾಜ ಕೂಡ ಆಗಿದ್ದಾರೆ ಅಂತ ಗೊತ್ತಾಗುತ್ತೆ. ಅವರ ಸ್ನೇಹಿತ ಬಾಲ್ಯದಲ್ಲಿ ಮಾಡಿದಂತಹ ವಾಗ್ದಾನನ ಮನಸ್ಸಲ್ಲಿಟ್ಕೊಂಡು ಅವರನ್ನು ಭೇಟಿ ಮಾಡ್ತಾರೆ. ಅಲ್ಲಿ ಭೇಟಿಯಾಗಿ ನಾನು ನಿನ್ನ ಬಾಲ್ಯದ ಗೆಳೆಯ ದ್ರೋಣಾಚಾರ್ಯ ಅಂತ ಅವರ ಬಾಯಿಂದ ಬಾಲ್ಯದ ಅವರ ಸ್ನೇಹನ ಹೇಳ್ತಾರೆ. ಅವರ ಬಾಯಿಂದ ಆ ಸ್ನೇಹ ಮತ್ತು ಅವ್ರು ಕೊಟ್ಟಂಥ ವಾಗ್ದಾನನ ಕೇಳಿ ದ್ರುಪದ ರಾಜನಿಗೆ ತುಂಬ ಕೋಪ ಬರುತ್ತೆ. ದ್ರೋಣಾಚಾರ್ಯರನ್ನ ಅವಮಾನ ಮಾಡಿ ಅಲ್ಲಿಂದ ಕಳಿಸ್ತಾರೆ. ದ್ರುಪದ ರಾಜನ ವರ್ತನೆ ಇಷ್ಟ ಆಗಲ್ಲ. ಹೇಗಾದರೂ ಮಾಡಿ ತನಗಾದ ಅವಮಾನಕ್ಕೆ ಸೇಡು ತೀರಿಸ್ಕೊಳ್ಳೋಕ್ಕೆ ದ್ರೋಣಾಚಾರ್ಯರು ಕಾಯ್ತಾ ಇರ್ತಾರೆ. ಹಾಗೆ ಅವರು ಸೇಡನ್ನು ತೀರಿಸ್ಕೊಳ್ಳಲಿಕ್ಕೆ ಹಸ್ತಿನಾಪುರಕ್ಕೆ ಬರ್ತಾರೆ. ಅದೇ ಸಮಯದಲ್ಲಿ ಭೀಷ್ಮ ಪಿತಾಮಹರು ಅವರನ್ನು ಗೌರವಿಸಿ ಕೌರವರು ಮತ್ತು ಪಾಂಡವರ ಗುರುವಾಗಿ ನೇಮಿಸ್ತಾರೆ. ಕೌರವರು ಮತ್ತು ಪಾಂಡವರ ಶಿಕ್ಷಣ ಮುಗಿದ ಮೇಲೆ ಗುರುದಕ್ಷಿಣೆಯಾಗಿ ದ್ರುಪದನನ್ನು ತನ್ನ ಸೆರೆಯಾಳಾಗಿ ಕರೆತರಲು ಹೇಳ್ತಾರೆ. ಇದನ್ನು ಗುರು ದಕ್ಷಿಣೆಯಾಗಿ ದ್ರೋಣಾಚಾರ್ಯರು ಕೇಳ್ತಾರೆ. ಮೊದಲಿಗೆ ಕೌರವರು ರಾಜ ದ್ರುಪದನ ಮೇಲೆ ದಾಳಿ ಮಾಡೋ ಮೂಲಕ ಸೆರೆ ಹಿಡಿಯೋದಕ್ಕೆ ಪ್ರಯತ್ನ ಪಡ್ತಾರೆ. ಆದರೆ ಅವರ ಆ ಪ್ರಯತ್ನ ಯಶಸ್ವಿ ಆಗೋದಿಲ್ಲ. ನಂತರ ಪಾಂಡವರು ಅರ್ಜುನನ ಬಲದಿಂದ ರಾಜ ದ್ರುಪದನನ್ನು ಸೆರೆ ಹಿಡಿದು ಗುರು ದ್ರೋಣಾಚಾರ್ಯರ ಬಳಿ ಕರೆತರ್ತಾರೆ. ಆಗ ದ್ರೋಣಾಚಾರ್ಯರು ದ್ರುಪದನ ರಾಜ್ಯದಲ್ಲಿ ಅರ್ಧ ರಾಜ್ಯನ ಮಾತ್ರ ಆತನಿಗೆ ನೀಡಿ ಉಳಿದರ್ಧ ರಾಜ್ಯನ ತನಗಾಗಿ ಇಟ್ಕೊಳ್ತಾರೆ.
ಹೀಗೆ ದ್ರುಪದ ಮತ್ತು ದ್ರೋಣಾಚಾರ್ಯರು ಸಂಪತ್ತಿನ ವಿಚಾರದಲ್ಲಿ ಸಮಾನರಾಗ್ತಾರೆ. ಈ ರೀತಿಯಾಗಿ ಗುರು ದ್ರೋಣಾಚಾರ್ಯರು ರಾಜ ದ್ರುಪದನಿಂದ ತನಗಾದಂತಹ ಅವಮಾನಕ್ಕೆ ತನ್ನ ಶಿಷ್ಯಂದಿರ ಮೂಲಕ ಗುರುದಕ್ಷಿಣೆಯಾಗಿ ಸೇಡನ್ನು ತೀರಿಸ್ಕೊಳ್ತಾರೆ. ಇದಾಗಿತ್ತು ಗುರುದಕ್ಷಿಣೆಯ ಇವತ್ತಿನ ಕತೆ, ಗುರು ಮತ್ತು ಶಿಷ್ಯರ ಕತೆ. ಮತ್ತೊಂದು ಹೊಸ ಕಥೆಯೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನನ್ನ ಈ Anu's World ಸ್ಟೋರಿ ಚಾನೆಲ್ ನಿಮಗೆ ಇಷ್ಟ ಆದಲ್ಲಿ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಗೆ ಸಜೆಸ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹೊಸ್ದಾಗಿ ಯಾರಾದರೂ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆಲ್ ಬಟನ್ ಮರೀದೆ ಸೆಲೆಕ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ಇನ್ನೂ ಒಳ್ಳೊಳ್ಳೆ ಕತೆಗಳನ್ನ ನಿಮ್ಮ ಮುಂದೆ ಹೊತ್ತು ತರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಮತ್ತೆ ಸಿಗೋಣ.